ಅರುಣಾಂ ಕರುಣಾತರಂಗಿತಾಕ್ಷೀಂ ಧೃತಪಾಶಾಂಕುಶ ಪುಷ್ಪಬಾಣಚಾಪಾಂ ಅಣಿಮಾದಿಭಿರಾವೃತಾಂ ಮಯೂಖೈ ಅಹಮಿತ್ಯೇವ ವಿಭಾವಹೇ ಭವಾನಿ. ಕಣ್ಣು ಮುಚ್ಚಿದ ಒಡನೆಯೇ ಆತ್ಮಸ್ವರೂಪಿಣಿಯಾಗಿ, ಕಣ್ಣು ತೆರೆದ ಒಡನೆಯೇ ಪ್ರಪಂಚ ಸ್ವರೂಪಿಣಿಯಾಗಿ, ಬ್ರಹ್ಮಾಂಡ ಸ್ವರೂಪಿಣಿಯಾಗಿ, ಒಳಗೂ ಹೊರಗೂ ಸಮರಸವಾಗಿ ಇರುವಂತಹ ಆ ದಿವ್ಯ ಮಾತೆಗೆ, ಆ ಬ್ರಹ್ಮಾಂಡ ಮಾತೆಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸುತ್ತಾ ಇಂದಿನ ಒಂದು ಸಂಚಿಕೆಯನ್ನು ಜಗನ್ಮಾತೆಯ ಪ್ರೇರಣೆಯಂತೆ ಮಾತನಾಡಲು ಇಚ್ಛಿಸುವೆ. ದಿವ್ಯಾತ್ಮ ಸ್ವರೂಪಗಳಾದಂಥ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಮಾಡ್ತಾ ಈ ಒಂದು ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಏನಾದರೂ ವಿಷಯಗಳಿದ್ದರೆ ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ನನಗೂ ಒಂದು ಉತ್ಸಾಹ ಅನ್ನುವಂಥದ್ದು ಬರುತ್ತೆ. ಈ ಒಂದು ಜಗನ್ಮಾತೆಯ ಈ ನಾಮಗಳನ್ನು, ಅದರಲ್ಲಿ ಆಳ ಉದ್ದ ಇದೆಲ್ಲವನ್ನು ಅಳಿಲಿಕ್ಕೆ ನಮ್ಮಂಥ ಸಾಮಾನ್ಯ ಮನುಷ್ಯರಿಂದ ಸಾಧ್ಯ ಇಲ್ಲ. ಜಗನ್ಮಾತೆಯ ಪ್ರೇರಣೆ, ಜಗನ್ಮಾತೆಯ ಆಶೀರ್ವಾದದಿಂದ ಏನು ಪ್ರೇರಣೆ ಬರುತ್ತೋ, ಏನು ಆಶೀರ್ವಾದ ಮಾಡ್ತಾಳೋ ಅದರಂತೆ ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಮನೋವಿಜ್ಞಾನ ಅನ್ನುವಂಥದ್ದು ಸಾವಿರದ ಎಂಟುನೂರನೇ ಇಸ್ವಿಯಲ್ಲಿ ಪಾಶ್ಚಿಮಾತ್ಯ ದೇಶಗಳಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಾರಂಭ ಆಯಿತು. ಅದಕ್ಕೆ ಮನೋವಿಜ್ಞಾನದ ಜನಕ ಯಾರು ಅಂತಂದರೆ ಸಿಗ್ಮೆಂಟ್ ಫ್ರಾಯ್ಡ್. ಸಿಗ್ಮೆಂಟ್ ಫ್ರಾಯ್ಡು ತನ್ನ ಕೊನೆಯ ದಿನಗಳಲ್ಲಿ, ತಾನು ಸಾಯೋದಕ್ಕಿಂತ ಮುಂಚೆ ತನ್ನ ಸ್ನೇಹಿತನಿಗೆ ಒಂದು ಪತ್ರ ಬರೀತಾನಂತೆ. ಆ ಪತ್ರದಲ್ಲಿ ಹೀಗೆ ವಿವರಿಸಿದ್ದಾನೆ: ನಾನು ಸಾವಿರಾರು ಜನರನ್ನು ಅವರ ಕತೆಗಳನ್ನು ಕೇಳಿದ ನಂತರ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಅದೇನೆಂದರೆ, ಯಾವಾಗಲೂ ದುಃಖದಲ್ಲಿ ಇರುವಂತೆ ಮಾನವನ ವಿಧಿಲಿಖಿತವಾಗಿದೆ. ಅದಕ್ಕೆ ಕಾರಣವೇನೆಂದರೆ, ವಾಸ್ತವಿಕವಾಗಿ ತನಗೇನು ಬೇಕೆಂದು ಮಾನವನಿಗೆ ತಿಳಿಯದಿರುವುದರಿಂದ. ಪ್ರಸಿದ್ಧ ಮನೋವಿಜ್ಞಾನಿಯೇ ಈ ರೀತಿ ಹೇಳಬೇಕು ಅಂದರೆ ಇನ್ನು ನಮ್ಮಂಥವರ ಪಾಡೇನು? ಈ ವಿಚಾರ ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಬೇಕಾಗತ್ತೆ. ಅನೇಕ ಜನರ ನಂಬಿಕೆ, ಚಿಂತೆ ಅಂತಹ ಮತ್ತು ಮನಸ್ಸಿನ ಸಂಘರ್ಷಗಳನ್ನು ಅಭ್ಯಾಸ ಮಾಡಿ ತಿಳಿದ ಸಂಗತಿ ಏನು ಅಂತಂದರೆ, ನಿಜವಾಗಿಯೂ ಮಾನವನಿಗೆ ಏನು ಬೇಕೆಂದು ತಿಳಿದಿಲ್ಲ ಎಂದು ಬರೆಯುತ್ತಾರೆ. ಇದನ್ನು ನಾವು ಅರ್ಥ ಮಾಡ್ಕೊಬೇಕಾಗುತ್ತೆ. ತನಗೇನು ಬೇಕೆಂದು ತಿಳಿ ತಿಳಿಯದೆ ಅನೇಕ ರೀತಿಯ ದುಃಖಗಳನ್ನು, ಮಾನಸಿಕ ಸಂಘರ್ಷಗಳನ್ನು ಅವನು ಅನುಭವಿಸುತ್ತಿದ್ದಾನೆ. ವಿಜ್ಞಾನವು ಮನಸ್ಸಿನ ಪದರ ಪದರಗಳನ್ನು ಬಿಡಿಸಿ ಕಾನ್ಷಿಯಸ್ನೆಸ್, ಅನ್ಕಾನ್ಷಿಯಸ್ನೆಸ್, ಸಬ್ಕಾನ್ಷಿಯಸ್ನೆಸ್ ಇವುಗಳನ್ನು ಪದರ ಪದರವಾಗಿ ಬಿಡಿಸಿ ಒಳಗಡೆ ಏನು ನಡೀತಾ ಇದೆ ಅನ್ನುವಂಥದ್ದನ್ನು, ಮನಸ್ಸಿನ ವಿಚಾರಗಳನ್ನು ಅದು ಅಧ್ಯಯನ ಮಾಡುತ್ತೆ. ಪ್ರಜ್ಞೆ, ಅಪ್ರಜ್ಞೆ, ಸುಪ್ತ ಪ್ರಜ್ಞೆ ಈ ಪದರಗಳನ್ನು ಒಳಹೊಕ್ಕು ನೋಡುತ್ತೆ. ಉಪನಿಷತ್ತುಗಳ ತಿಳುವಳಿಕೆ ಏನು ಅಂತಂದರೆ, ಒಬ್ಬ ಜ್ಞಾನಿ ಮತ್ತೊಬ್ಬ ಅಜ್ಞಾನಿ. ಅಂದರೆ ತನ್ನನ್ನು ತಾನು ತಿಳಿದವ, ನಾನ್ಯಾರೆಂದು ತಿಳಿಯದವ ಅವನು ಅಜ್ಞಾನಿ, ತನ್ನನ್ನು ತಾನು ತಿಳಿದವನು ಜ್ಞಾನಿ. ನೀವು ಹೇಳ್ಬೋದು, ಏನ್ರಿ ಹಿಂಗೆ ಹೇಳ್ತಾ ಇದ್ದೀರಾ, ನಮ್ಮ ಬಗ್ಗೆ ನಮ್ಗೆ ಗೊತ್ತಿರಲ್ವಾ? ನನ್ನ ಬಗ್ಗೆ ಗೊತ್ತು, ನನ್ನ ಹೆಂಡತಿ ಬಗ್ಗೆ ಗೊತ್ತು, ನನ್ನ ಮಕ್ಕಳ ಬಗ್ಗೆ ಗೊತ್ತು, ನನ್ನ ಸಂಬಂಧಿಕರ ಬಗ್ಗೆ ಗೊತ್ತು, ನನ್ನ ಜಾತಿ ಬಗ್ಗೆ ಗೊತ್ತು, ನನ್ನ ಕುಲದ ಬಗ್ಗೆ ಗೊತ್ತು, ನನ್ನ ಗೋತ್ರದ ಬಗ್ಗೆ ಎಲ್ಲವೂ ಗೊತ್ತು. ಆದರೆ ನನ್ನ ಮೂಲ ಸ್ವರೂಪ ಯಾವುದು ಅದು ಮಾತ್ರ ಗೊತ್ತಿಲ್ಲ. ಅದು ಗೊತ್ತಿಲ್ಲದೆ ಇರೋದ್ರಿಂದ ಉಪನಿಷತ್ತೇನು ಹೇಳುತ್ತೆ, ಇದು ಅಜ್ಞಾನ ಅಂತೇಳ್ಬಿಟ್ಟು ಹೇಳುತ್ತೆ. ತನ್ನ ಬಗ್ಗೆ ತಾನು ತಿಳಿದವನು ಜ್ಞಾನಿ ಅಂತೇಳ್ಬಿಟ್ಟು ಉಪನಿಷತ್ತು ಹೇಳುತ್ತೆ. ತನ್ನ ಬಗ್ಗೆ ತಾನು ತಿಳಿದುಕೊಳ್ಳುವುದಕ್ಕೆ ಅನೇಕ ಮಾರ್ಗಗಳಿದ್ದಾವೆ. ನಮ್ಮ ಋಷಿ ಮುನಿಗಳು ಕೊಟ್ಟಂತಹ ಅನೇಕ ಜ್ಞಾನ ವಿಧಾನಗಳಿದ್ದಾವೆ, ಧ್ಯಾನ ವಿಧಾನಗಳಿದ್ದಾವೆ. ಅದರಲ್ಲಿ ಲಲಿತಾ ಸಹಸ್ರನಾಮ ಒಂದು. ಅಜ್ಞಾನಿಯು ತಾನು ಮಾಡುವುದನ್ನು ಸಹ ಅಜ್ಞಾನದಿಂದ ಮಾಡುತ್ತಿರುತ್ತಾನೆ ಅಂತೇಳ್ಬಿಟ್ಟು ಉಪನಿಷತ್ತು ಹೇಳುತ್ತೆ. ಆ ಓಟ ಅತ್ಯಂತ ವೇಗವಾಗಿರುತ್ತೆ. ನಾನು ಏನೋ ಮಾಡಬೇಕು ಏನೋ ಮಾಡಬೇಕು ಅಂತೇಳ್ಬಿಟ್ಟು ಹೊರಗೆ ಹುಡುಕ್ತಾ ಇರ್ತೀನಿ. ಅದನ್ನು ಸಾವಿರಾರು ವರ್ಷಗಳಿಂದ ಹುಡುಕಿ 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 ಅದೇನು ನಮಗೆ ಅರಿವಾಗ್ತಾ ಇಲ್ಲ. ನಾವು ಇದೇ ಪ್ರಯತ್ನದಲ್ಲಿದ್ದೀವಿ. ಬುದ್ಧ ಹೇಳ್ತಾನೆ, ನಾನು ಸಾವಿರಾರು ವರ್ಷಗಳಿಂದ ಹುಡುಕಾಡದೆ, ಹೊರಗೆ ಹುಡುಕಾಡದೆ, ಅದು ನನ್ನ ಒಳಗಡೆ ಇಲ್ಲೇ ಹತ್ರದಲ್ಲೇ ಇದೆ. ಅದನ್ನು ಪಡೆದ ನಂತರ ಹೇಳ್ತಾನೆ, ಅದು ಇಲ್ಲೇ ಇರುವುದನ್ನು ನಾನು ಹೊರಗಡೆ ಹುಡುಕಿದೆ ಸಾವಿರಾರು ವರ್ಷಗಳಿಂದ, ಅದು ಸಿಗಲಿಲ್ಲ. ಅದು ಕೈಗೆಟುಕುವ ಜಾಗದಲ್ಲಿ ಇಲ್ಲೇ ಅಂತರಂಗದಲ್ಲೇ ಇದೆ. ಈ ಒಂದು ವಿಜ್ಞಾನ ಹೇಳುತ್ತೆ, ಉಪನಿಷತ್ತಿನ ವಿಜ್ಞಾನ ಇದೊಂದು ಪ್ರಯೋಗಾತ್ಮಕವಾದಂತಹ ಸಂಗತಿಯಾಗಿದೆ. ಮನೋವಿಜ್ಞಾನ ಯೋಚನೆಗಳು, ಭಾವನೆಗಳ ಜೊತೆಯಲ್ಲಿ subconscious mind, unconscious mind, conscious mind ಇದರ ಬಗ್ಗೆ ಪದರ ಪದರಗಳನ್ನು ವಿವರಿಸುತ್ತೆ. ಆದರೆ ನಮ್ಮ ಉಪನಿಷತ್ತುಗಳು ಇದನ್ನು ಒಳಗಡೆ ಪ್ರಯೋಗಾತ್ಮಕವಾಗಿ ಧುಮುಕುತ್ತೆ. ಒಳಗೆ ನಾನು ಯಾರು ಅನ್ನುವಂಥದ್ದನ್ನು ಹುಡುಕು, ನಾನು ಯಾರು ಅನ್ನುವಂಥದ್ದನ್ನು ಹುಡುಕು ಅಂತೇಳ್ಬಿಟ್ಟು ಹೇಳುತ್ತೆ. ನಾವು ಅದನ್ನು ಸುಖ, ಶಾಂತಿ, ನೆಮ್ಮದಿ ಇದೆಲ್ಲವನ್ನು ಹೊರಗಡೆ ಹುಡುಕ್ತಾ ಇದ್ದೀವಿ. ಬುದ್ಧ ಸಾವಿರಾರು ವರ್ಷಗಳಿಂದ ಅವನು ತನ್ನ ಐನೂರು ಜನ್ಮಗಳ ಕತೆಗಳನ್ನು ಹೇಳ್ಕೊಂಡಿದ್ದಾನೆ. ಅಂದರೆ ಸಾವಿರಾರು ವರ್ಷಗಳಿಂದ ನಾನು ಹೊರಗಡೆ ಹುಡುಕ್ತಾ ಇದ್ದೆ ಅದನ್ನು, ಅದು ಹೊರಗಡೆ ಎಲ್ಲೂ ಇಲ್ಲ, ನನ್ನ ಕೈಗೆಟ್ಕೋ ಜಾಗದಲ್ಲಿ, ನನ್ನ ಬಳಿಯಲ್ಲೇ, ನನ್ನ ಅಂತರಂಗದಲ್ಲೇ ಇದೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ನಾನು ಶಾಂತನಾಗ್ತೇನೆ, ಆನಂದಿತನಾಗ್ತೇನೆ ಅಂತೇಳ್ಬಿಟ್ಟು ಹೇಳ್ತಾನೆ. ಇದೇ ಈ ಜಗನ್ಮಾತೆ ಅನ್ನುವಂಥದ್ದು ಅಥವಾ ಪರಬ್ರಹ್ಮ ವಸ್ ಪರಬ್ರಹ್ಮ ಸ್ಥಿತಿ ಅನ್ನುವಂಥದ್ದು ನನ್ನ ಅಂತರಂಗದಲ್ಲೇ ಇದೆ. ಅದನ್ನು ನಾನು ಒಳಗಡೆ ಅದನ್ನು ಶೋಧನೆ ಮಾಡಬೇಕಾಗುತ್ತೆ, ಪ್ರಯೋಗ ಮಾಡಬೇಕಾಗುತ್ತೆ, ಪ್ರಯೋಗಾತ್ಮಕವಾಗಿ ಒಳಗಡೆ ಸಾಧನೆಗಳನ್ನು ಮಾಡಬೇಕಾಗುತ್ತೆ. ಅದಕ್ಕೆ ಸ್ವಾಧ್ಯಾಯ ಅಂತ ಹೇಳ್ಬಿಟ್ಟು ಹೆಸರು. ನನ್ನೊಳಗಡೆ ನಾನು ಅದನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡಬೇಕು. ಅದನ್ನು ತಿಳಿದು ನಾನು ಅದನ್ನು ಸಾಕ್ಷಾತ್ಕಾರ ಮಾಡಿಕೊಂಡಾಗ ಆಗ ನಾನು ಶಾಂತನಾಗ್ತೇನೆ, ಆನಂದಿತನಾಗ್ತೇನೆ. ಹೊರಗೆ ಹುಡುಕ್ಲಿಕ್ಕೆ ಹೋಗೋದಿಲ್ಲ. ಅದು ಇಲ್ಲೇ ಇರುವಂಥದ್ದನ್ನು ಇಲ್ಲಿಯೇ ನಾನು ಆ ಅಸ್ತಿತ್ವವನ್ನು ಒಪ್ಕೊಂಡು ನಾನು ಅದರಲ್ಲಿ ಶರಣಾಗತನಾಗ್ತೇನೆ. ಪಾಶ್ಚಿಮಾತ್ಯ ವಿಜ್ಞಾನ ಅದನ್ನು ಪದರ ಪದರಗಳಾಗಿ ಮನಸ್ಸನ್ನು ಮನಸ್ಸಿನ ಹಿಂದೆ ಓಡುತ್ತೆ. ಮನಸ್ಸಿಗೆ ಹೊಸ ಒಂದು ಕಲ್ಪನೆಗಳನ್ನು, ಕನಸುಗಳನ್ನು ಕೊಡುತ್ತೆ. ಆದರೆ ನಮ್ಮ ಉಪನಿಷತ್ತುಗಳು, ಯೋಗಶಾಸ್ತ್ರ ಏನು ಹೇಳುತ್ತೆ ಅಂದರೆ ಮನಸ್ಸಿಗೆ ಅಷ್ಟು ಪ್ರಾಮುಖ್ಯತೆ ಕೊಡೋದೇ ಇಲ್ಲ. ಅಂದರೆ ಪತಂಜಲಿ ಮಹರ್ಷಿ ಸಾವಿರಾರು ವರ್ಷಗಳಿಂದ ಏನೋ ಹೇಳ್ಬಿಟ್ಟಿದ್ದಾನೆ. ಏನಂತ? ಯೋಗ ಚಿತ್ತವೃತ್ತಿ ನಿರೋಧ. ಅಂದರೆ ಚಿತ್ತವೃತ್ತಿಗಳು ಇಲ್ಲದ ಸ್ಥಿತಿಯಲ್ಲಿದ್ದಾಗ ನಾನು ಆನಂದಿತನಾಗ್ತೀನಿ ಅಂತೇಳಿ. ಇದನ್ನು ನಾವು ಅರ್ಥ ಮಾಡ್ಕೊಬೇಕು. ಇಂಥ ಒಂದು ಅದ್ಭುತವಾದಂಥ ವಿಚಾರಗಳು, ಇಂಥ ಒಂದು ಅದ್ಭುತವಾದಂಥ ವಿಷಯಗಳನ್ನು ತಿಳಿದುಕೊಂಡಾಗ, ಅದನ್ನು ನಾವು ಅಳವಡಿಸ್ಕೊಂಡಾಗ, ಅಂತರಂಗದಲ್ಲಿ ಶೋಧನೆ ಮಾಡೋದಕ್ಕೆ ಇಳಿದಾಗ ಇದನ್ನು ನಾವು ಒಳಗಡೆ ನಾವು ಪಡೆಯೋದಕ್ಕೆ ಪ್ರಯತ್ನ ಆಗ್ತೀವಿ. ಒಳಗಡೆ ಪ್ರಯತ್ನ ನಮಗೆ ಸಫಲತೆಯನ್ನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕೊಡುತ್ತೆ. ನಾನು ಮನಸ್ಸಿನ ವಿಷಯಗಳಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟಾಗ ಅದು ಬೃಹತ್ತಾಗುತ್ತೆ. ಮನೋವಿಜ್ಞಾನ ಕಾಯಿಲೆಗಳನ್ನು ಗುಣಪಡಿಸ್ಬೋದು, ಹುಚ್ಚನನ್ನು ಸರಿಪಡಿಸ್ಬೋದು, ಅದಕ್ಕೆ ಅದೊಂದು ಶಕ್ತಿ ಇದೆ. ಆದರೆ ಇಲ್ಲಿ ಉಪನಿಷತ್ತುಗಳೇನು ಹೇಳುತ್ತೆ, ಮನಸ್ಸಿಗೆ ಪ್ರಾಮುಖ್ಯತೆನೇ ಕೊಡೋದಿಲ್ಲ. ಹಾಗಾಗಿ ಮನಸ್ಸಿನ ಹಿಂದೆ ಯಾರಿದ್ದಾರೆ? ಜಾಗ್ರತ್, ಸ್ವಪ್ನ, ಸುಷುಪ್ತಿ, ತುರ್ಯ, ಈ ನಾಲ್ಕು ಅಂಶಗಳನ್ನು ಸಾವಿರಾರು ವರ್ಷಗಳ ಹಿಂದೆ ಉಪನಿಷತ್ತುಗಳು ಹೇಳ್ಬಿಟ್ಟಿದ್ದಾವೆ. ಮನೋವಿಜ್ಞಾನವನ್ನು ಇತ್ತೀಚೆಗೆ ಅದು ಅಧ್ಯಯನ ಮಾಡ್ತು. ಮನಸ್ಸಿನ ಅನೇಕ ಪದರಗಳನ್ನು ಒಳಗಡೆ ಹೊಕ್ಕು ನೋಡುವಂತೆ ಅದನ್ನು ವಿಶ್ಲೇಷಣೆ ಮಾಡ್ತಾರೆ. ವಿ ವಿಶ್ಲೇಷಣೆ ಮಾಡುವಂಥ ಅವಶ್ಯಕತೆಯನ್ನು ನಮ್ಮ ಋಷಿಗಳು ತಳ್ಳಿ ಹಾಕ್ತಾರೆ. ಯಾಕೆಂದರೆ ಯೋಗ ಚಿತ್ತವೃತ್ತಿ ನಿರೋಧ ಅಂತೇಳ್ಬಿಟ್ಟು ಯೋಗಶಾಸ್ತ್ರದಲ್ಲಿ ಹೇಳುತ್ತೆ. ಹಾಗಾಗಿ ಚಿತ್ತವೃತ್ತಿಗಳಿಲ್ಲದ ಸ್ಥಿತಿಯನ್ನು ಕಾಪಾಡಿಕೊಳ್ಳುವುದೇ ಯೋಗ. ಯಾವಾಗ ಆ ಚಿತ್ತವೃತ್ತಿಗಳಿಲ್ಲದ ಸ್ಥಿತಿಯನ್ನು ನಾವು ಪಡಿತೀವೋ ಆವಾಗ ದುಃಖ, ಸಂಕಟ, ಎಲ್ಲ ಮನಸ್ಸಿನ ನೋವುಗಳೆಲ್ಲ ನಿವಾರಣೆ ಆಗುತ್ತೆ. ಅಂಥ ಒಂದು ಸ್ಥಿತಿಯನ್ನು ನಾವು ಲಲಿತಾ ಸಹಸ್ರನಾಮದಲ್ಲಿ ನೋಡ್ತೀವಿ. ಈ ಒಂದು ಲಲಿತಾ ಸಹಸ್ರನಾಮಗಳು ಸಹ ನಮಗೆ ಆ ಒಂದು ವಿಷಯಗಳನ್ನು, ಉಪನಿಷತ್ತು ಹೇಳಿರುವಂಥ ವಿಷಯಗಳನ್ನು, ಜ್ಞಾನವನ್ನು ಕೊಡುತ್ತೆ. ಲಲಿತಾ ಸಹಸ್ರನಾಮದಲ್ಲಿ ಇದುವರೆಗೂ ನಾವು ಚಿಂತನೆ ಮಾಡಿರೋ ಪ್ರಕಾರ ಜಗನ್ಮಾತೆಯ ದಿವ್ಯ ಸ್ವರೂಪವನ್ನು ಒಂದೊಂದು ಭಾಗದ ಮೇಲೂ ಗಮನವನ್ನು ಕೇಂದ್ರೀಕರಿಸಿದಾಗ ಏನೆಲ್ಲ ಸಿದ್ಧಿಯಾಗುತ್ತೆ ಅನ್ನುವಂಥದ್ದನ್ನು ಹಿಂದಿನ ಒಂದು ನಾಮಗಳಲ್ಲಿ ತಿಳಿದುಕೊಂಡಿದ್ದೇವೆ. ಒಂದೊಂದು ವಿಷಯಗಳನ್ನು ನಾವು ಹಿಂದಿನ ನಾಮಗಳಿಂದ ತಿಳಿದುಕೊಂಡು ಬಂದಿದ್ದೇವೆ. ಆನಂತರ ಇಡೀ ಜಗನ್ಮಾತೆಯ ಒಂದು ಸ್ವರೂಪವನ್ನು ನಾವು ಧ್ಯಾನ ಮಾಡಿದಾಗ ಅದಕ್ಕಿಂತ ಹೆಚ್ಚಿನ ಫಲವನ್ನು ನಾವು ಪಡ್ಕೊಳ್ತೇವೆ. ಆನಂತರ ಜಗನ್ಮಾತೆಯ ದಿವ್ಯ ಪಾದಗಳನ್ನು ನಾವು ಧ್ಯಾನಿಸಿದಾಗ ನಮ್ಮ ಎಂತಹ ಅಜ್ಞಾನಿಯಾಗಿದ್ದರೂ ಅವನು ಜ್ಞಾನವಂತನಾಗ್ತಾನೆ ಅನ್ನುವಂಥದ್ದು ನಾವು ತಿಳ್ಕೊಂಡಿದ್ದೀವಿ ಹಿಂದಿನ ನಾಮಗಳಲ್ಲಿ. ಜಗನ್ಮಾತೆಯ ದಿವ್ಯ ಪಾದಗಳಿಂದ ಜಗನ್ಮಾತೆ ಎಲ್ಲವೂ ಆಶೀರ್ವಾದ ಮಾಡುವಂಥದ್ದು. ಆ ದಿವ್ಯ ಪಾದಗಳಿಂದ ಹಿಡಿದು ಜಗನ್ಮಾತೆಯ ಪೂರ್ಣ ಸ್ವರೂಪವನ್ನು ನಾವು ಧ್ಯಾನಿಸೋದಕ್ಕೆ ಪ್ರಯತ್ನ ಪಡಬೇಕು. ಇದು ಜಗನ್ಮಾತೆಯ ಒಂದು ಸ್ಥೂಲ ರೂಪ. ಜಗನ್ಮಾತೆಯ ಸ್ಥೂಲ ರೂಪದಲ್ಲಿ ಮೂರು ಕೂಟಗಳ ಬಗ್ಗೆ ತಿಳಿಸಿದೆ. ಮೂರು ಕೂಟಗಳನ್ನು ಪಂಚದಶಿ ಮಂತ್ರದಲ್ಲಿ ನೋಡ್ತೇವೆ. ಈ ಮೂರು ಕೂಟಗಳಂದ್ರೆ ಮೂರು ಸಾಲುಗಳಿದ್ದಾವೆ. ಅದು ಒಂದು ಸಾಲು ಜಗನ್ಮಾತೆಯ ಕಿರೀಟ, ಇನ್ನೊಂದು ಸಾಲು ಜಗನ್ಮಾತೆಯ ಮಧ್ಯಭಾಗ, ಜಗನ್ಮಾತೆಯ ಸೊಂಟ ಭಾಗದಿಂದ ಕೆಳಭಾಗಕ್ಕೆ ಅದು ಶಕ್ತಿಕೂಟ ಅಂತ ಕರೆದಿದ್ದಾರೆ. ಅದರಲ್ಲಿ ಹದಿನೈದು ಅಕ್ಷರಗಳು ಅಲ್ಲಿ ಸೂಕ್ಷ್ಮವಾಗಿ ಇಟ್ಟಿದ್ದಾರೆ. ಅದನ್ನು ಪಂಚದಶಿ ಅಂತ ಕರೆದಿದ್ದಾರೆ. ಇಂದಿನ ನಾಮದಲ್ಲಿ ನಾವು ಮರಾಲಿ ಮಂದಗಮನ ಅಂತ ಕೇಳಿದ್ದೇವೆ. ಮರಾಲಿ ಮಂದಗಮನ, ಸುಂದರವಾದ ಕೋಮಲವಾದಂತಹ ಹಂಸದ ನಡಿಗೆಯಂತೆ ಜಗನ್ಮಾತೆಯ ನಡಿಗೆ ಇದೆ. ಚಿದಗ್ನಿಕುಂಡ ಸಂಭೂತ ಅಂದರೆ ಕುಂಡದಿಂದ ಹೊರಬಂದಾಗ ದೇವತೆಗಳ ಕಡೆ ನಡೆದಾಗ ಅವಳ ನಡಿಗೆಯನ್ನು ಈ ರೀತಿ ವಿವರಿಸಲಾಗಿದೆ. ಅವಳ ನಡಿಗೆಯ ಹಂಸಗಳ ನಡಿಗೆಗೆ ಹೋಲಿಸಲಾಗಿದೆ. ಅಂದ್ರೆ ಜಗನ್ಮಾತೆಯ ನಡಿಗೆಯು ಹಂಸಗಳ ನಡಿಗೆಗಿಂತ ಉತ್ತಮವಾದದ್ದು. ಹಂಸ ಅಂತಂದ್ರೆ ಇನ್ನೊಂದು ವಿವರಣೆ ಇದೆ. ಹಂಸ ಅಂದ್ರೆ ಸಹ ಅಹಂ. ನಾವು ಉಸಿರಾಡುವಾಗ ಅಂದ್ರೆ ಸೋ ಹಂ, ಸಹ ಹಂ, ಹಂ ಸ, ಸ ಹಂ ಅಂದ್ರೆ ಏನು? ಅದು ನನ್ನ ನಿಜ ಸ್ವರೂಪ, ಅದು ನಾನು, ಅದು ನಾನು, ಇದು ನಾನಲ್ಲ ಅನ್ನೋ ಒಂದು ಒಂದು ದಿವ್ಯವಾದ ಒಂದು ಸಂದೇಶ ಇದು. ವಶಿನ್ಯಾದಿ ವಾಗ್ದೇವತೆಗಳು ಈ ನಾಮದಲ್ಲಿ ವಿವರಿಸಿರ್ತಾರೆ. ಸೋ ಹಂ ಅನ್ನುವಂಥದ್ದನ್ನು ಹಂಸ ಸಹ ಅಂ ಸೋಹಂ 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 ಈ ರೀತಿ ಜಪ ಮಾಡಿದಾಗ ಸೋಹಂ ಅಂ ಸೋಹಂ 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 ಸೋ ಅಂ ಸಹ ಅನ್ನುವಂಥ ಒಂದು ಪದ ನಮಗೆ ಅಲ್ಲಿ ತಿಳಿಯುತ್ತೆ. ಅಂದರೆ ನಮ್ಮ ಉಸಿರು ನಿರಂತರವಾಗಿ ಸೋಹಂ ಅನ್ನೋವಂಥ ಒಂದು ಮಂತ್ರವನ್ನು ಜಪ ಮಾಡ್ತಾನೆ ಇರುತ್ತೆ. ನಾವು ಅದ್ರ ಕಡೆ ಗಮನನ ಕೊಟ್ಟಿರಲ್ಲ. ಉಸಿರು ಎಳ್ಕೊಳ್ಳೋವಾಗ ಸೋ ಅಂತ ಬರುತ್ತೆ, ಬಿಡೋವಾಗ ಹಮ್ ಅಂತ ಬರುತ್ತೆ. ಅಂದರೆ ಹೊರಗಡೆ ಒಳಗಡೆ ಎಳ್ಕೊಳ್ಳೋವಾಗ ಸಹ, ಬಿಡೋವಾಗ ಅಹಂ. ಅಂದರೆ ನಾನು ಇದಲ್ಲ, ಅದು ನಾನು ಅನ್ನೋವಂಥದ್ದು ನಮ್ಮ ಉಸಿರು ನಿರಂತರವಾಗಿ ನಮಗೆ ತಿಳಿಸ್ಕೊಡುತ್ತೆ. ಆದರೂ ಸಹ ನಾನು ಅದನ್ನು ಮರ್ತಿದ್ದೇನೆ ಮರ್ತಿದ್ದೇನೆ. ಈ ಸೋಹಂ ಧ್ಯಾನವನ್ನು ಮಾಡಿದ್ರೂ ಸಹ ಆ ಒಂದು ಸ್ಥಿತಿಯನ್ನು ಪಡ್ಕೊಳ್ತೀವಿ ನಾವು. ಅನೇಕ ರೀತಿಯ ಪ್ರಾಣಾಯಾಮ ಪದ್ಧತಿಗಳಿದ್ದಾವೆ. ಅದರಲ್ಲಿ ಸೋಹಂ ಪ್ರಾಣಾಯಾಮ ಅನ್ನುವಂಥದ್ದು ಒಂದು. ಮಹಾಲಾವಣ್ಯ ಸೇವಿದೇಹಿ, ಮಹಾಮಾತೆ ಸೌಂದರ್ಯದ ನಿಧಿ. ಸೌಂದರ್ಯ ಲಹರಿ ಹೇಳುತ್ತೆ, ಬ್ರಹ್ಮ ಮತ್ತು ಇನ್ ಇತರರಂತಹ ಅತ್ಯುತ್ತಮವಾದಂತಹ ಚಿಂತಕರು ನಿಮ್ಮ ಸೌಂದರ್ಯಕ್ಕೆ ಸೂಕ್ತವಾದಂತಹ ಹೋಲಿಕೆಯನ್ನು ಕಂಡುಕೊಳ್ಳಲು ಬಹಳ ಕಷ್ಟಪಡುತ್ತಾರೆ. ನಿಮ್ಮ ತೇಜಸ್ಸಿನ ದರ್ಶನವನ್ನು ಪಡೆಯುವ ಮಹಾ ಉತ್ಸುಕತೆಯಿಂದ ಹೆಣ್ಣು ಮಕ್ಕಳು ಸಹ ತಪಸ್ಸಿನಿಂದಲೂ ಪಡೆಯಲಾಗದಂತಹ ಶಿವನಲ್ಲಿ ಲೀನವಾಗುವ ಸ್ಥಿತಿಯನ್ನು ಮಾನಸಿಕವಾಗಿ ಸಾಧಿಸುತ್ತಾರೆ ಅಂತೇಳ್ಬಿಟ್ಟು ಈ ವಶಿನ್ಯಾದಿ ವಾಗ್ದೇವತೆಗಳು ತಿಳಿಸುತ್ತಾರೆ. ಸರ್ವಾರುಣ ಅಂದರೆ ನಲವತ್ತೊಂಬತ್ತನೇ ನಾಮ ಇದು. ಸರ್ವಂ ಅರುಣಂ, ಎಲ್ಲವೂ ಕೆಂಪು ಬಣ್ಣದಲ್ಲಿದೆ. ಜಗನ್ಮಾತೆಗೆ ಸಂಬಂಧಿಸಿದ ಎಲ್ಲವೂ ಕೆಂಪು ಅಂತೇಳ್ಬಿಟ್ಟು ಈ ಸಂಗತಿಯನ್ನು ಅನೇಕ ನಾಮಗಳಲ್ಲಿ ನಾವು ನೋಡ್ತೇವೆ. ನಂತರ ಧ್ಯಾನ ಸೂತ್ರಗಳಲ್ಲೂ ಸಹ ಜಗನ್ಮಾತೆಯ ವಿವರಣೆಯನ್ನು, ಜಗನ್ಮಾತೆ ಪೂರ್ತಿ ಕೆಂಪು, ಅದು ಅರುಣವರ್ಣ ಅಂದರೆ ಉಪನಿಷತ್ತುಗಳು ವೇದಗಳು ಸಹ ಅರುಣ ಅನ್ನುವಂಥದ್ದು ತಾಮ್ರದ ಕೆಂಪು ಬಣ್ಣವಾಗಿದೆ ಎಂದು ಹೇಳುತ್ತದೆ. ಜಗನ್ಮಾತೆಯ ಬಣ್ಣವು ಮಂಗಳಕರವಾಗಿದೆ ಎಂದು ಶ್ರುತಿ ಹೇಳುತ್ತದೆ, ಅಂದರೆ ವೇದಗಳು ಹೇಳ್ತವೆ. ಅವಳ ಬಣ್ಣವನ್ನು ಕಂಡುಹಿಡಿಯಲು ಬೇರೆ ಯಾವುದೇ ಅಧಿಕಾರದ ಅವಶ್ಯಕತೆ ಇಲ್ಲ. ಅಂದರೆ ಉದಯಿಸುತ್ತಿರುವ ಸೂರ್ಯನನ್ನು ನೋಡಿದಾಗ ಪೂರ್ವ ದಿಗಂತವು ಹೇಗೆ ಕೆಂಪುಮಯವಾಗಿರುತ್ತದೆ, ಅದು ಮಂಗಳಕರವಾಗಿರುತ್ತದೆ ಅಂತ ಒಂದು ದೃಶ್ಯಗಳನ್ನು ನೋಡಿದಾಗ ಎಷ್ಟು ಆನಂದವಾಗಿರುತ್ತೋ ಅದು ಇಡೀ ಬ್ರಹ್ಮಾಂಡದಲ್ಲೇ ನಡೆಯುವಂತಹ ಒಂದು ಚಮತ್ಕಾರವಾಗಿರುತ್ತೆ. ಅಂತಹ ಒಂದು ದಿವ್ಯ ಸ್ವರೂಪ, ದಿವ್ಯ ಬಣ್ಣವನ್ನು ಹೊಂದಿರುವಂಥ ಜಗನ್ಮಾತೆಗೆ ಸರ್ವಾರುಣ ಅಂತೇಳ್ಬಿಟ್ಟು ಇಲ್ಲಿ ತಿಳಿಸುತ್ತೆ. ನಂತರ ಅನವದ್ಯಾಂಗಿ ಅನ್ನುವಂಥದ್ದು ಐವತ್ತನೇ ನಾಮ. ಜಗನ್ಮಾತೆಯ ಪ್ರತಿಯೊಂದು ಭಾಗವು ದೋಷರಹಿತವಾಗಿದೆ. ಸಾಮುದ್ರಿಕ ಲಕ್ಷಣದ ಪ್ರಕಾರ ಶಾಸ್ತ್ರಕ್ಕೆ ಅನುಗುಣವಾಗಿದೆ. ಅವಳು ನಿರ್ಗುಣ ಬ್ರಹ್ಮ, ಹಾಗೆಯೇ ಸಗುಣ ಬ್ರಹ್ಮ. ಅಂದರೆ ವ್ಯಕ್ತ ಸ್ವರೂಪಳು, ಅವ್ಯಕ್ತ ಸ್ವರೂಪಳು. ಅವ್ಯಕ್ತ ಸ್ವರೂಪಳಾದಾಗ ಪರಬ್ರಹ್ಮ ಸ್ವರೂಪಳಾಗ್ತಾಳೆ, ವ್ಯಕ್ತ ಸ್ವರೂಪಳಾದಾಗ ಗುಣಲಕ್ಷಣಗಳೊಂದಿಗೆ ನಮಗೆ ಗೋಚರಿಸುತ್ತಾಳೆ. ಸರ್ವಾಭರಣ ಭೂಷಿತ, ಜಗನ್ಮಾತೆಯ ಎಲ್ಲ ರೀತಿಯ ಆಭರಣಗಳಿಂದ ಅಲಂಕರಿಸಲ್ಪಟ್ಟಿದ್ದಾಳೆ. ಕಾಳಿಕಾ ಪುರಾಣವು ನಲವತ್ತು ವಿಧದ ಆಭರಣಗಳನ್ನು ಉಲ್ಲೇಖಿಸುತ್ತದೆ ಅಂತೇಳ್ಬಿಟ್ಟು ಇಲ್ಲಿ ವಿವರಿಸುತ್ತಾರೆ. ಶ್ರೀಚಕ್ರ ಪೂಜೆಯ ಅಧಿಕೃತ ಗ್ರಂಥಗಳಲ್ಲಿ ಒಂದಾದಂತಹ ಪರಶುರಾಮ ಕಲ್ಪಸೂತ್ರವು ಅವಳನ್ನು ಅಲಂಕರಿಸುವ ಹೆಚ್ಚಿನ ಸಂಖ್ಯೆಯ ಆಭರಣಗಳನ್ನು ಉಲ್ಲೇಖಿಸುತ್ತದೆ ಅಂತೇಳ್ಬಿಟ್ಟು ಹೇಳ್ತಾರೆ. ಅದರಲ್ಲಿ ಅನೇಕ ರೀತಿಯ ಅಲಂಕರಿಸಿರುವಂತಹ ವಿಷಯಗಳು ಇರುತ್ತೆ, ಆಭರಣಗಳ ಉಲ್ಲೇಖ ಇದೆ ಅದರಲ್ಲಿ. ಲಲಿತಾ ತ್ರಿಶತಿಯಲ್ಲೂ ಸಹ ಜಗನ್ಮಾತೆಯ ಆಭರಣಗಳನ್ನು ವಿವರಿಸಲಾಗಿದೆ. ಶಿವಕಾಮೇಶ್ವರಾಂಕಸ್ಥ, ಆಕೆಯ ಆಸನ ಭಂಗಿ ಈ ನಾಮದಿಂದ ಪ್ರಾರಂಭವಾಗುತ್ತದೆ. ಜಗನ್ಮಾತೆ ಶಿವನ ಎಡತೊಡೆಯ ಮೇಲೆ ಕುಳಿತಿದ್ದಾಳೆ. ಅದು ಸಗುಣ ಬ್ರಹ್ಮನ ರೂಪ ಆಗಿದೆ. ಶಿವನು ಪ್ರಕಾಶ ಸ್ವರೂಪ, ಶಿವ ಸ್ವಯಂ ಪ್ರಕಾಶ ಸ್ವರೂಪ, ಶಕ್ತಿ ಶಿವನ ವಿಮರ್ಶ ರೂಪ. ಅವರ ಈ ಭಂಗಿಯನ್ನು ಧ್ಯಾನಿಸುವುದು ಒಳ್ಳೆಯದು ಅಂತೇಳ್ಬಿಟ್ಟು ಈ ಒಂದು ನಾಮ ಹೇಳುತ್ತೆ. ಮಾತೆಯು ಶಿವನ ಎಡತೊಡೆಯ ಮೇಲೆ ಯಾಕೆ ಕುಳಿತಿದ್ದಾಳೆ ಅಂತಂದರೆ ಹೃದಯವು ಎಡಭಾಗದಲ್ಲಿರುವ ಕಾರಣ. ಅಂದರೆ ಜಗನ್ಮಾತೆ ಶಿವನ ಹೃದಯ ಅಂತ ಹೇಳಲಾಗಿದೆ. ಪ್ರೀತಿ ಎಂದು ಅರ್ಥೈಸಬಹುದು. ಕಾಮ ಎಂದರೆ ಸುಂದರ, ಬಯಕೆ, ಪ್ರೀತಿಯ ದೇವತೆಯಾದಂತಹ ಮನ್ಮಥ. ಕಾಮ ಎಂದರೆ ಜ್ಞಾನ ಎಂದು ಅರ್ಥ. ಅನೇಕ ಅರ್ಥಗಳಿರ್ತವೆ. ಶಿವ ಅಂದರೆ ಮಂಗಳಕರ, ಈಶ್ವರ ಎಂದರೆ ಸರ್ವೋಚ್ಚ ಆಡಳಿತಗಾರ ಎಂದರ್ಥ. ಜ್ಞಾನವನ್ನು ಶಿವನ ರೂಪವೆಂದು ಹೇಳಲಾಗಿದೆ. ಅಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ನಮ್ಮಂಥ ಅಜ್ಞಾನಿಗಳಿಗೇನು ಗೊತ್ತಿರಲ್ಲ. ನಿರ್ಗುಣ ಬ್ರಹ್ಮನಿಗೆ ರೂಪ ಲಕ್ಷಣಗಳಿರುವುದಿಲ್ಲ, ಅದು ಶಿವನ ಸ್ವರೂಪ. ಮಾಯೆ ಮತ್ತು ಭ್ರಮೆಯು ಇನ್ನೂ ಪರಬ್ರಹ್ಮದೊಂದಿಗೆ ಸಂಬಂಧ ಹೊಂದಿದ್ದರೆ ಅದನ್ನು ಸಗುಣ ಬ್ರಹ್ಮ ಎಂದು ಕರೆಯುತ್ತಾರೆ. ಈ ಸಗುಣ ಬ್ರಹ್ಮವನ್ನು ಶಕ್ತಿ ಅಥವಾ ಪ್ರಕಾಶ ವಿಮರ್ಶ ಮಾಯಾ ಸ್ವರೂಪಿಣಿ ಮಾಯಾ ಸ್ವರೂಪಿಣಿ ಎಂದು ಕರೆಯಲಾಗುತ್ತದೆ. ಇಲ್ಲಿ ಕಾಮವನ್ನು ಏಕೆ ಉಲ್ಲೇಖಿಸಲಾಗಿದೆ ಎಂದರೆ, ಕಾಮ ಎಂದರೆ ಪ್ರೀತಿಯ ದೇವರಾದಂತಹ ಮನ್ಮಥ. ಕಾಮ ಎಂದರೆ ಇದರ ಅರ್ಥ ಅತ್ಯುನ್ನತ. ಈ ಪದವು ಸಂಬಂಧಿಸಿದ ಬಯಕೆಯಲ್ಲ, ಬ್ರಹ್ಮಾಂಡವನ್ನು ಸೃಷ್ಟಿಸುವ ಪರಬ್ರಹ್ಮನ ಬಯಕೆಯ ಶಕ್ತಿಯ ಮೂಲಕ ಕಾರ್ಯಗತವಾಗುತ್ತದೆ. ಇದು ಪರಮ ದೊರೆ ಶಿವನ ಮಂಗಳಕರ ರೂಪವಾಗಿದೆ. ಈ ನಾಮವು ವಾಸ್ತವಿಕವಾಗಿ ಸ್ಥಿರ ಮತ್ತು ಚಲನಶಕ್ತಿಗಳ ಏಕರೂಪದಲ್ಲಿ ಮಾತನಾಡುತ್ತದೆ. ಇದು ಬ್ರಹ್ಮಾಂಡದ ಸೃಷ್ಟಿ ಎಂದು ಅರ್ಥೈಸಬಹುದು. ಅಂದರೆ ಶಿವಶಕ್ತೈಕ್ಯ ರೂಪಿಣಿ ಲಲಿತಾಂಬಿಕಾ ಶಿವಕಾಮೇಶ್ವರಾಂಕಸ್ಥ, ಇದನ್ನು ನಾವು ಧ್ಯಾನ ಮಾಡಬೇಕು ಅಂತೇಳ್ಬಿಟ್ಟು ಈ ಸೂತ್ರ ಹೇಳುತ್ತೆ. ಶಿವ ಅನ್ನುವಂಥದ್ದು ಐವತ್ತ್ಮೂರನೇ ನಾಮ. ಶಿವಶಕ್ತಿಯ ನಡುವೆ ಯಾವುದೇ ರೀತಿ ವ್ಯತ್ಯಾಸ ಇರುವುದಿಲ್ಲ. ಆದ್ದರಿಂದ ಅವಳನ್ನು ಶಿವೆ ಎಂದು ಕರೆಯಲಾಗುತ್ತದೆ. ಶಿವ ಎಂದರೆ ಮಂಗಳಕರ ಎಂಬ ಅರ್ಥವೂ ಇದೆ. ಅವಳು ಐಶ್ವರ್ಯದ ಸಾಕಾರ ಮೂರ್ತಿ. ಅವಳು ಶಿವನ ಇಚ್ಛಾ ರೂಪ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿ ಅಂತ. ಶಿವನು ಪರಬ್ರಹ್ಮನಾಗಿರುವುದರಿಂದ ಮತ್ತು ಅವನಿಗೆ ಯಾವುದೇ ಆಸೆಗಳಿಲ್ಲ. ಆದರೆ ಅವನ ಇಚ್ಛಾರೂಪವು ಲಲಿತೆಯ ರೂಪದಲ್ಲಿ ಫಲಿಸುತ್ತದೆ. ಇಲ್ಲಿ ಬಯಕೆ ಎಂದರೆ ಆತ್ಮಸಾಕ್ಷಾತ್ಕಾರದ ಬಯಕೆ. ನಮಗೆಲ್ಲರಿಗೂ ಆತ್ಮಸಾಕ್ಷಾತ್ಕಾರದ ಬಯಕೆ ಅನ್ನೋದು ಉಂಟಾಗಬೇಕು. ಅಲ್ಲಿ ಉಂಟಾದಾಗ ಅದೊಂದು ಹಸಿವು. ಆ ಹಸಿವು ನಮ್ಮಲ್ಲಿ ಉಂಟಾಯಿತು ಅಂದರೆ ಅದರ ಕಡೆ ಗಮನ ತಿರುಗುತ್ತೆ. ಎಲ್ಲಿ ಶಿವನಿದ್ದಾನೋ ಅಲ್ಲಿ ಶಕ್ತಿ ಇರುತ್ತಾಳೆ, ಎಲ್ಲಿ ಶಕ್ತಿ ಇರುತ್ತಾಳೋ ಅಲ್ಲಿ ಶಿವನು ಇರುತ್ತಾನೆ. ಪಾರ್ವತಿ ಮತ್ತು ಪರಮೇಶ್ವರನನ್ನು ಪರಸ್ಪರ ಬೇರ್ಪಡಿಸಲು ಸಾಧ್ಯವಿಲ್ಲ. ಅವರನ್ನು ಬ್ರಹ್ಮಾಂಡದ ತಂದೆ ತಾಯಿ ಎಂದು ಪರಿಗಣಿಸಲಾಗಿದೆ. ಉಮಾ ಶಕ್ತಿ ಮತ್ತು ಶಂಕರ ಅಂದರೆ ಶಿವ ನಡುವೆ ಯಾವುದೇ ವ್ಯತ್ಯಾಸವಿಲ್ಲ ಎಂದು ಶಾಸ್ತ್ರಗಳು ಹೇಳುತ್ತವೆ. ಜಗನ್ಮಾತೆಯು ಜ್ಞಾನ ಸ್ವರೂಪಳು. ಸ್ವಯಂ ಪ್ರಕಾಶಿಸುವ ಗುಣಗಳಿಲ್ಲದ ಸ್ಥಿತಿ ಆಕೆಯ ಸ್ವರೂಪದ್ದಾಗಿದೆ. ಜಗನ್ಮಾತೆಯ ಸ್ವರೂಪವನ್ನು ಪೂಜಿಸುವುದರಿಂದ, ಧ್ಯಾನಿಸುವುದರಿಂದ ಅಜ್ಞಾನ ನಾಶವಾಗುತ್ತದೆ. ಉಪನಿಷತ್ತು ಹೇಳ್ತಾ ಇರುವಂಥದ್ದು ಏನು? ಯಾವುದು ನಾನಲ್ವೋ ಅದನ್ನು ನಾನು ಅಂತ ತಿಳ್ಕೊಂಡಿರುವಂಥದ್ದು ಅಜ್ಞಾನ. ಯಾವುದು ಮಂಗಳಕರವಾಗಿದೆಯೋ, ಯಾವುದು ಆನಂದ ಸ್ವರೂಪವಾಗಿರುತ್ತೋ, ಯಾವುದು ಚೈತನ್ಯ ಸ್ವರೂಪವಾಗಿರುವಂಥದ್ದೋ ಅದು ನಮ್ಮ ನಿಜ ಸ್ವರೂಪ, ಅದು ಜ್ಞಾನ. ಶಿವಶಕ್ತಿ ಸ್ವರೂಪವನ್ನು ಯಾರು ಧ್ಯಾನ ಮಾಡುತ್ತಾರೋ ಅವರು ಜ್ಞಾನವನ್ನು ಹೊಂದುತ್ತಾರೆ, ಜ್ಞಾನದ ಕಡೆ, ಬೆಳಕಿನ ಕಡೆಗೆ ಹೋಗುತ್ತಾರೆ ಅನ್ನುವಂಥದ್ದು ಈ ನಾಮದ ಅರ್ಥ. ಶಿವನು ಈ ಬ್ರಹ್ಮಾಂಡಕ್ಕೆ ಕಾರಣನಾಗಿದ್ದಾನೆ ಮತ್ತು ಶಕ್ತಿಯು ಅವನ ಶಕ್ತಿಯಾಗಿದೆ. ಈ ಶಿವಶಕ್ತಿಗಳ ಸಂಯೋಜನೆ ಇಲ್ಲದೆ ಬ್ರಹ್ಮಾಂಡವು ಅಸ್ತಿತ್ವದಲ್ಲಿ ಇರುವುದಿಲ್ಲ. ಇದನ್ನು ಸೌಂದರ್ಯ ಲಹರಿಯು ಇದನ್ನು ದೃಢೀಕರಿಸಿದೆ. ಶಕ್ತಿಯೊಂದಿಗೆ ಐಕ್ಯವಾಗದೆ ಶಿವನು ಒಂದು ನಡಿಗೆಯನ್ನು ಮಾಡಲಾರ. ಅಂದರೆ ಶಿವನು ಸರ್ವವ್ಯಾಪಿ. ಆತ್ಮವು ಜೀವಿಗಳ ಕರ್ಮಗಳು ಒದಗಿರುವ ಜೀವವಾಗಿದೆ. ಬ್ರಹ್ಮನಾಗಲಿ ಅಥವಾ ಆತ್ಮನಾಗಲಿ ತಮ್ಮ ವೈಯಕ್ತಿಕ ಸಾಮರ್ಥ್ಯದ ಜೀವನದಲ್ಲಿ ಸೃಷ್ಟಿಸಲು ಸಾಧ್ಯವಿಲ್ಲ. ಸ್ಥೂಲ ರೂಪದೊಂದಿಗೆ ಕಾರ್ಯನಿರ್ವಹಿಸಲು ಬ್ರಹ್ಮನಿಗೆ ಆತ್ಮ ಬೇಕು. ಶಿವನು ಏಕಾಂಗಿಯಾಗಿ ಯಾವುದನ್ನು ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತದೆ. ಅದೇ ದಂಪತಿಗಳ ಐಕ್ಯತೆಯಿಂದ ಬ್ರಹ್ಮಾಂಡ ಅಸ್ತಿತ್ವದಲ್ಲಿದೆ. ಮಾಯೆಯು ಒಬ್ಬ ವ್ಯಕ್ತಿಯಿಂದ ದೂರವಾಗದ ಹೊರತು ಬ್ರಹ್ಮವನ್ನು ಅರಿತುಕೊಳ್ಳುವುದು ಸಾಧ್ಯವಿಲ್ಲ. ಭ್ರಮೆಯ ಪ್ರಪಂಚವು ಬಯಕೆಗಳಿಂದ ತುಂಬಿದೆ. ಆ ಬಯಕೆಗಳ ವಾಸ್ತವಿಕತೆಯನ್ನು ನಾವು ಅರ್ಥ ಮಾಡಿಕೊಂಡು ಆ ಬಯಕೆಗಳನ್ನು ದಾಟಿ ಉನ್ನತ ಪ್ರಜ್ಞೆಯನ್ನು ತಲುಪಬೇಕು. ಪರಬ್ರಹ್ಮ ಸ್ಥಿತಿಯು ನಿರ್ಗುಣ ನಿರಾಕಾರ. ಆದರೆ ನಿರ್ಗುಣ ಬ್ರಹ್ಮವನ್ನು ಅರಿತುಕೊಳ್ಳುವುದಕ್ಕೆ ಸಗುಣ ಬ್ರಹ್ಮವನ್ನು ಮತ್ತು ಗುಣಗಳು ಮತ್ತು ರೂಪಗಳೊಂದಿಗೆ ಅರಿತುಕೊಳ್ಳಬೇಕು. ಅದಕ್ಕಾಗಿ ಜಗನ್ಮಾತೆಯ ವಿಶೇಷ ರೂಪವನ್ನು, ದಿವ್ಯ ರೂಪ ಸ್ವರೂಪವನ್ನು ನಾವು ಧ್ಯಾನಿಸಬೇಕು. ಶಿವಶಕ್ತಿ ಒಕ್ಕೂಟ ಇರುವಂತಹ ಶಿವಶಕ್ತೈಕ್ಯ ರೂಪಿಣಿ ಲಲಿತಾಂಬಿಕಾ ಯಾವ ಒಂದು ದಿವ್ಯ ಸ್ವರೂಪಗಳನ್ನು ನಾವು ಧ್ಯಾನಿಸಿದಾಗ ಆ ಸ್ವರೂಪದಲ್ಲಿ ನಾವು ಒಂದಾಗ್ತೇವೆ. ಜಗನ್ಮಾತೆಯ ನಾಮಗಳಲ್ಲಿ ಐವತ್ತ್ ಮೂರರಿಂದ ಅರವತ್ತ್ನಾಲ್ಕು ನಾಮಗಳವರೆಗೆ ಲಲಿತಾ ಮಾತೆಯು ವಾಸಿಸುವ ಶ್ರೀನಗರದ ವಿವರಣೆ ಇಲ್ಲಿ ನೀಡಲಾಗಿದೆ. ಹದಿಮೂರರಿಂದ ಐವತ್ನಾಲ್ಕರಲ್ಲಿ ಗಮನಿಸಬಹುದು. ಲಲಿತಾ ಭೌತಿಕ ರೂಪವನ್ನು ವಿವರಿಸಲಾಗಿದೆ. ಅವುಗಳಲ್ಲಿ ಕೆಲವು ಚರ್ಚಿಸಲು ಸೂಕ್ಷ್ಮವಾಗಿದ್ದಾವೆ. ಈ ಸಹಸ್ರನಾಮದಲ್ಲಿ ಮಾತ್ರವಲ್ಲ, ಸೌಂದರ್ಯ ಲಹರಿಯಲ್ಲಿಯೂ ಇಂತಹ ವಿವರಣೆ ಕಂಡುಬರುತ್ತದೆ. ಶಂಕರರಂತಹ ಮಹಾನ್ ಋಷಿಯು ಹೇಗೆ ಇಂತಹ ವಿವರಣೆಗಳನ್ನು ಮಾಡಬಹುದು? ಶಂಕರರು ಸಾಮಾನ್ಯ ವ್ಯಕ್ತಿಯಲ್ಲ, ಅವರು ಭಗವಾನ್ ಶಿವನ ಅವತಾರವೆಂದು ಹೇಳಲಾಗಿದೆ. ಅಂತಹ ಶಂಕರಾಚಾರ್ಯರು ಸೌಂದರ್ಯ ಲಹರಿಯನ್ನು ರಚಿಸಿದ್ದಾರೆ. ಮುಂದೆ ಜಗನ್ಮಾತೆಯು ವಾಸಿಸುವ ಸ್ಥಳದ ವಿವರಣೆಯನ್ನು ಮುಂದಿನ ಸೂತ್ರಗಳಲ್ಲಿ ನಾವು ತಿಳಿದುಕೊಳ್ತಾ ಹೋಗ್ತೇವೆ. ಸುಮೇರು ಮಧ್ಯ ಶೃಂಗಸ್ಥ ಈ ನಾಮದಿಂದ ಅರವತ್ತು ಮೂರು ನಾಮದವರೆಗೆ ಜಗನ್ಮಾತೆಯ ನಿವಾಸದ ನಿರೂಪಣೆ ಪ್ರಾರಂಭವಾಗುತ್ತದೆ. ಜಗನ್ಮಾತೆ ಹೇಗೆ ಎಲ್ಲಿ ವಾಸ ಮಾಡ್ತಾ ಇದ್ದಾಳೆ ಅನ್ನುವಂಥದ್ದು ಈ ನಾಮಗಳ ವಿಶ್ಲೇಷಣೆ ಆಗಿದೆ. ಸುಮೇರು ಎಂದರೆ ಪರ್ವತ ಎಂದು ಅರ್ಥ. ಅವಳು ಮೇರು ಪರ್ವತಗಳ ಮಧ್ಯದಲ್ಲಿ ವಾಸಿಸುತ್ತಾಳೆ. ಲಲಿತಾ ಮಾತೆ ಶಿವನ ಎಡತೊಡೆಯ ಮೇಲೆ ಕುಳಿತಿದ್ದಾಳೆ. ಸ್ಥಿರ ಮತ್ತು ಚಲನಶಕ್ತಿಗಳ ಒಕ್ಕೂಟವಾಗಿದೆ. ಈಗ ಅವರ ಅರಮನೆಯ ಬಗ್ಗೆ ಚರ್ಚಿಸಲಾಗಿದೆ. ಮೇರು ಪರ್ವತದ ಶ್ರೇಣಿಯ ಮೂರು ಶಿಖರಗಳನ್ನು ಹೊಂದಿದ್ದು ಅವುಗಳನ್ನು ಸಂಪರ್ಕಿಸುವ ರೇಖೆಯನ್ನು ಎಳೆದರೆ ತ್ರಿಕೋಣವು ರೂಪುಗೊಳ್ಳುತ್ತದೆ. ಈ ತ್ರಿಕೋಣದ ಮಧ್ಯದಲ್ಲಿ ಉಳಿದ ಮೂರಕ್ಕಿಂತ ಎತ್ತರದ ಶಿಖರವಿದೆ. ಋಷಿ ದೂರ್ವಾಸರು ಲಲಿತಾ ಸ್ತವರತ್ನದಲ್ಲಿ ಹೇಳುತ್ತಾರೆ, ಬ್ರಹ್ಮ ವಿಷ್ಣು ಶಿವನ ವಾಸಸ್ಥಾನವಾಗಿರುವಂತಹ ಮೂರು ಶಿಖರಗಳಿವೆ, ಚಿಕ್ಕವು ಅವು. ಆ ಶಿಖರಗಳಿಗೆ ನಮಸ್ಕರಿಸುತ್ತೇನೆ. ಈ ಶಿಖರಗಳ ಮಧ್ಯದಲ್ಲಿ ಇತರ ಮೂರಕ್ಕಿಂತ ಹೆಚ್ಚು ಎತ್ತರದ ಮತ್ತೊಂದು ಶಿಖರವಿದೆ. ಚಿನ್ನದ ಕಿರಣಗಳಿಂದ ತುಂಬಿರುವಂತಹ ಆ ಶಿಖರವನ್ನು ಸುಂದರಗೊಳಿಸುತ್ತದೆ ಮತ್ತು ನಾನು ಅದನ್ನು ಪೂಜಿಸುತ್ತೇನೆ ಅಂತ ಹೇಳ್ಬಿಟ್ಟು ದೂರ್ವಾಸ ಮುನಿಗಳು ಹೇಳ್ತಾರೆ. ಬಹುಶಃ ಇದು ಶ್ರೀಚಕ್ರದ ವಿವರಣೆ ಆಗಿದೆ. ಶ್ರೀಚಕ್ರದ ಮಧ್ಯದಲ್ಲಿ ತ್ರಿಕೋಣವಿದೆ ಮತ್ತು ಈ ತ್ರಿಕೋಣದ ಮಧ್ಯದಲ್ಲಿ ಒಂದು ಬಿಂದು ಇದೆ, ಆ ಚುಕ್ಕೆ ಇದೆ. ಅದರಲ್ಲಿ ಲಲಿತಾ ತನ್ನ ಪತಿ ಮಹಾಕಾಮೇಶ್ವರನೊಂದಿಗೆ ವಾಸಿಸುತ್ತಾಳೆ. ಅಂದ್ರೆ ಸುಮೇರು ಅಂತಂದ್ರೆ ಯೋಗಶಾಸ್ತ್ರದಲ್ಲಿ ಮೇರು ಅಂತಂದ್ರೆ ಬೆನ್ನುಮೂಳೆ ಅಂತ ಅರ್ಥ. ಬೆನ್ನುಮೂಳೆಯ ಮೂಲಾಧಾರ ಚಕ್ರದಿಂದ ಹಿಡಿದು ಸಹಸ್ರಾರವರೆಗೂ ಆ ಮೇರು ಇದೆ. ಆ ಮೇರು ಇದರಲ್ಲಿ ಶಿಖರದಲ್ಲಿ ಒಂದು ಬ್ರಹ್ಮರಂಧ್ರ ಇದೆ. ಇದು ಸಹಸ್ರಾರ ಪದ್ಮದಳ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ಒಂದು ಪದ್ಮದಲ್ಲಿ ಜಗನ್ಮಾತೆಯು ನೆಲೆಸಿರುತ್ತಾಳೆ. ಅಲ್ಲಿ ಸಹಸ್ರದಳಗಳು ನಿರಂತರವಾಗಿ ಅರಳ್ತಾ ಇರ್ತವೆ. ಆ ಅರಳ್ತಾ ಇರುವಂತ ಮಧ್ಯದಲ್ಲಿ ಜಗನ್ಮಾತೆಯು ಮಹಾಕಾಮೇಶ್ವರನೊಂದಿಗೆ ವಿಜೃಂಭಿಸುತ್ತಾ ಮಹಾಕಾಮೇಶ್ವರನೊಂದಿಗೆ ಅಲ್ಲಿ ಕುಳಿತಿದ್ದಾಳೆ ಅಂತ ಹೇಳ್ಬಿಟ್ಟು ಆ ಈ ಒಂದು ನಾಮ ತಿಳಿಸ್ಕೊಡುತ್ತೆ. ಶ್ರೀಮನ್ ನಗರ ನಾಯಕ, ಅವಳು ಶ್ರೀನಗರ ಎಂಬ ಈ ಮಂಗಳಕರವಾದಂತಹ ಒಂದು ಶ್ರೀಮಂತ ನಗರವನ್ನು ಹೊಂದಿದ್ದಾಳೆ. ಈ ಶ್ರೀನಗರದ ಬಗ್ಗೆ ಎರಡು ನಿರೂಪಣೆಗಳಿವೆ. ದೂರ್ವಾಸರ ಲಲಿತಾ ಸ್ತವರತ್ನದಲ್ಲಿ ಮತ್ತು ಇನ್ನೊಂದು ರುದ್ರಯಾಮಲದಲ್ಲಿ ಕಂಡುಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಶ್ರೀನಗರವನ್ನು ಆಕಾಶ ಶಿಲ್ಪಿಯಾದಂತಹ ವಿಶ್ವಕರ್ಮನು ನಿರ್ಮಿಸಿದನೆಂದೇ ಹೇಳಲಾಗುತ್ತದೆ. ರುದ್ರಯಾಮಲ ಹೇಳುವಂತೆ ಶ್ರೀನಗರವು ಹಾಲಿನ ಸಾಗರದ ಮಧ್ಯೆ ರತ್ನದೀಪ, ಅಮೂಲ್ಯ ರತ್ನಗಳಿಂದ ಕೂಡಿರುವಂಥ ದ್ವೀಪವಾಗಿದೆ. ಆ ದ್ವೀಪದಲ್ಲಿ ಶ್ರೀನಗರದ ಮಧ್ಯದಲ್ಲಿ ಆವೃತವಾಗಿದೆ. ಶ್ರೀವಿದ್ಯಾ ಎನ್ನುವ ನಗರವಿದೆ. ಅದು ಇಪ್ಪತ್ತೈದು ಗೋಡೆಗಳಿಂದ ಆವೃತವಾಗಿದೆ. ಪ್ರತಿ ಗೋಡೆಯ ತತ್ವವನ್ನು ಪ್ರತಿನಿಧಿಸುತ್ತದೆ. ಆದ್ದರಿಂದ ಅವಳು ಅಂತಹ ಸ್ಥಳದಲ್ಲಿ ರಾಣಿಯರ ರಾಣಿಯಾಗಿ ಇದ್ದಾಳೆ. ಅಲ್ಲಿಂದ ಅವಳು ತನ್ನ ಮೂರು ಸೃಷ್ಟಿ ಕಾರ್ಯಗಳನ್ನು ನಿರ್ವಹಿಸುತ್ತಾಳೆ ಅಂತ ಹೇಳ್ಬಿಟ್ಟು ಈ ಒಂದು ಶ್ರೀಮನ್ ನಗರ ನಾಯಕ ಅನ್ನುವಂಥ ಈ ಸೂತ್ರ ತಿಳಿಸುತ್ತೆ. ಚಿಂತಾಮಣಿ ಗೃಹಂತಸ್ಥ, ಅವಳು ಅತ್ಯಂತ ಬೆಲೆಬಾಳುವ ರತ್ನಗಳಲ್ಲಿ ಒಂದಾದಂತಹ ಚಿಂತಾಮಣಿಯಿಂದ ನಿರ್ಮಿಸಲಾದ ಅರಮನೆಯಲ್ಲಿ ವಾಸಿಸುತ್ತಾ ಇದ್ದಾಳೆ.